ವಿನಾಯಕ ನಮ್ಮ ಹನುಮಂತ ಸರ್ ಹೇಳ್ರು, ನಾವು ಆ ಕಡೆ ಈ ಕಡೆ ಮಾಸಿದ್ದನ್ ಜೋಡಿ ಡೊಳ್ಳಿನ ಪದ ಒಂದ್ ಐದು ವರ್ಷ ತಿರುಗಿ ಆಡಿವ್ರಿ ಅಂತೇಳಿ.
ಏನತ್ರಿಪ್ಪ? ಹಾ ಹೌದ್
ಹತ್ತೊಂಬತ್ ನೂರ ತೊಂಬತ್ತ ನಾಲ್ಕರಾಗ್ರಿ ಜಕ್ನೂರಾಗ ಹಾಡಿಕೆ ಯಾರು?
ಹೌದ್ರಿ. ಯಾರೂಪ?
ಮನ್ವಿ ಮಧುಗೋಣ ಮುತ್ತೆಯವರು, ಬಿಜ್ಜರಿಗೆ ಸ್ವಾಮನು.
ಹಾ
ಈಗ ಕರ್ನಾಟಕ ಜನಪದ ಅಕಾಡೆಮಿ ಪ್ರಶಸ್ತಿ ಬಂದದ.
ಬಂದ.
ಅವನು ಏನ್ ಸಾಲಿ ಕಲ್ತಿಲ್ಲ, ಏನಾದ್ರ ಸಾವಿರ ಹಾಡ ಒಮ್ಮೆ ಮ್ಯಾಕ್ ಮುಂದಿಟ್ಟ ಸಾವಿರ ಹಾಡ ಹಾಡ್ತಾನ.
ಹಾ ಹಾ ಹೌದು.
ಅವನಲ್ಲಿ ಎಂತ ಬುದ್ಧಿ ಐತಿ. ಅವಾಗ ನಾವ್ ಎಲ್ಲಾರು ಕೂಡಿ ಜಕ್ನೂರ್ಕ ನಾವು ಸ್ವಾಮನ ಹಿಮ್ಯಾಳ.
ಹೌದು.
ಅವಾಗ ಜಕ್ನೂರ್ಕ್ ಹಾಡ್ಲಾಕ್ ಹೋದ್ರ ಒಂದ್ ಹಾಡ ಬೈಪಟ್ ಮಾಡ್ಕೊತ ಹೋಗಿದ್ವಿ ನಾವು.
ಹಾ ಯಾವದಪ್ಪ?
ಯಾವ್ದು?
ಯಾವದು?
ಅವಾಗ ನಂಜುಂಡಿ ಕಲ್ಯಾಣಿ ಹೊಸ ಪಿಕ್ಚರ್ ಬಂದಿತ್ತು, ಅದ್ರಾಗ ಒಂದ್ ಹಾಡು ಬರ್ದಿದ್ದೆವು.
ಹೌದು. ಎಂತದು?
ಯಾಕ ಬಂದಿದಿಲ್ಲಿ ಅನ್ನ ತಂದಿದಿಲ್ಲಿ ನಾಳೆ ಹೋಗಮ ಯಾವಲ್ಲಿ, ಹೊಸ ಪ್ರೇಮದಲ್ಲಿ ಹೊಸ ಸ್ನೇಹದಲ್ಲಿ.
ಹಾ
ಈ ದಾಟಿ ಬರ್ದು ಇದನ್ನ ಬೈಪಟ್ ಮಾಡ್ಕೋತ ನಾವು ಕಮಾಂಡರ್ ಗಾಡಿಯಾಗ ಹೊಂಟಿದ್ದೀವಿ.
ಹೌದು.
ಮುಂದೆ ಹೋದ್ಕ ಮದಗೊಂಡ ಮುತ್ತೆಯವ್ರ ನಮ್ಮ ಜೋಡಿ ಹಾಡ್ಕಿ ಸ್ವಾಮನ ಜೋಡಿ.
ಹೌದ್
ಆ ಫಸ್ಟ್ನೇ ಸಂದಿಗೆ ಇದನ್ನ ಸ್ವಾಮಿ ಹಾಡ್ದ.
ಹಾ
ಹಾಡಾಣ ಮದಗೊಂಡ ಮುತ್ತೆಯವ್ರ ಇದು ದಾಟಿ ಕೂನಿಲ್ಲ, ಯಾನು ಕೂನಿಲ್ಲ.
ಹೌದು.
ಮದಗೊಂಡ ಮುತ್ತೆಯವ್ರ ಮುಂದೆ ಎರಡನೇ ಸಂದಿಗೆ ಅಲ್ಲೇ ಕೂತ ಟೇಬಲ್ ತಳಗ ಏನೇನು ಗದ್ಲ ಹಾಕಿರು.
ಹೌದು.
ಹಾಕಿ ಕೆರೆಯಿಂದ ಮಾಧುವಣ್ಣ ಡೊಳ್ಳ ಬಡಿ ಅವ್ರೀಗ ಯಾ ಅವಧೂತ್ ಮರದ ತಂದೆಯವರು ಅವ್ರ ದಿಮ್ಮ ಹಾಕವ್ರ ಹಿಂದೆ ಭೀಮಾಣ ಕಾಕ ಹಾಡವ, ಆ ಮ್ಯಾಲ ಮದಗೊಂಡ ಮುತ್ತೆ ಅವ್ರು ಹಾಡಾರು.
ಹೌದ್ ಹಾ ಹೌದು.
ಎರಡನೇ ಸಂದಿಗೆ ಎದ್ದು ಹಾಡ್ರಿ ಹೆಂಗ?
ಹೆಂಗ್ರಿಪ್ಪ?
ಏ ಮಾಧು ಸ್ವಾಮಿ ಯಾನ್ ಹಾಡ್ದಂದ್ರ ಅವ್ರು, ಯಾನಿಲ್ರಿ ಯಾಕೆ ಬಂದಿದಿಲ್ಲಿ ಅಂತಂದಿಲ್ಲಿ ಹಾಡ್ಯಾನ.
ಓ ಹಾ ಹಾ ಹಾ
ಆ ಸ್ವಾಮ ನೀ ಯಾನ್ ಕೇಳಿದ್ರೆ ನಿನಗೆ ಉತ್ತರ ಕೊಡ್ತಾ ಅಂದ್ರು.
ಹೌದಾ?
ಎಂತಾದು ನಮ್ಗೆ ಯಾನ್ ಕೇಳಿನ ಸ್ವಾಮ, ಯಾಕ ಬಂದಿದಿಲ್ಲಿ ಯಾನ ತಂದಿದಿಲ್ಲಿ ನಾಳೆ ಹೋಗಾಮ ಯಾವಲ್ಲಿ ಅಂತ ಕೇಳ್ಯಾನ.
ಎಂತದಪ್ಪ? ಹಾ ಓ
ಏ ಸ್ವಾಮ ನಮಗಾಗಿ ಅಮ್ಮೋಗಿ ಎಳೆದ ಬಂದ ಧರಣಿಗಿ, ಹಿಂಗ ಸ್ವಂತ ಸಾಹಿತ್ಯ ಮಾಡಿ ಹಾಡ್ತಕ್ಕಂತ ಮನುಷ್ಯನ ಕಲೆ ಅವರಲ್ಲಿತ್ತು, ಅಂತ ಬುದ್ಧಿ ಅವರಲ್ಲಿತ್ತು.
ಹೌದು. ಹೌದಾ?
ಬುದ್ಧಿ ತತ್ತಳೆ ಜಗತ್ತಿಗೆ ದೇವರೆನಿಸ್ಕೊಂಡಾರ.
ಹೌದ್
ಬೇಕಾದಂತ ವಿದ್ಯೆ ಹೆಂಗೈತಾರ ಯಾವಾಗ ಮೋಸ ಮಾಡ್ತೈತಿ ಹೇಳಕ್ ಬರಂಗಿಲ್ಲ.
ಹೌದ್ ಹೌದ್.
ಯಾಕ?
ಯಾಕ್ರಿಪ್ಪ?
ಆಸೆ ಅದ ವಿದ್ಯಾ, ಬುದ್ಧಿ ಆಸೆ ಇಲ್ಲ.
ಹೌದ್ ಹೌದಾ?
ಬುದ್ಧಿ ಒಮ್ಮೆ ಭ್ರಮೆ ಆಯ್ತಾರ ಹೊಳ್ಳಿ ಬರಂಗಿಲ್ಲ.
ಹೌದ್
ಮನುಷ್ಯನಲ್ಲಿ ಮೊದಲ ಜ್ಞಾನ ಬುದ್ಧಿ ಬೇಕು.
ಹೌದು.
ಹೇಳ್ತಾರೆ ಯಾರೇ ಬುದ್ಧಿ ಹಾಕಲ್ಲ ಐತಿಲ್ಲ ಅಂತ ಕೇಳ್ತಾರೆ ನಿನಗೆ.
ಹೌದ್
ಅದನ್ನ ಬಿಟ್ಟು ಯಾನ್ರಿ ಕೇಳ್ತಾರೆ?
ಏನಿಲ್ರಿಪ್ಪ.
ಮನುಷ್ಯನಿಗೆ ಬುದ್ಧಿ ಬೇಕು.
ಹೌದ್
ಬುದ್ಧಿ ತರ ಜಗತ್ತನ್ನ ಆಳಿಕೆ ಬರ್ತೈತೆ ಅಂತಕ್ಕಂಥ ಮಾತನ್ನು ಹೇಳಿಕೊಂಡು ಅವ್ರ ಗುರುಗಳ ಕಡೆ ನಾವು ಹೋಗ್ಲಾರ್ದೆ ದೃಷ್ಟಾಂತಗಳನ್ನು ಕೊಟ್ಟಿದೀವಿ.
ಹೇಳಿಕೊಂಡು ಕೊಟ್ಟೇವಿ.
ಅವ್ರು ನಮ್ಮ ಕಡೆ ಒಟ್ಟೆ ಬುದ್ಧಿ ಉಪಯೋಗಿಸ್ಲಾರ್ದೆ ಜ್ಞಾನದಿಂದೇ ಹೋಗ್ಬೇಕು ಅವರು.
ಹೌದ್ ಹೌದ್
ಹೌದಾ? ಹೌದಾ? ವಿದ್ಯಾ ಮತ್ತು ಬುದ್ಧಿ ಐತಿ.
ಹೌದು.
ಆ ವಿದ್ಯಾದಿಂದ ಏನೇನ್ ಆಗ್ಯದ, ವಿದ್ಯೆ ಹೆಂಗೈತಿ ಅಂದ್ರ, ಆ ಈಗ ಒಂದು ಮಾತು ಹೇಳ್ದದು, ಒಂದು ಬಿಳಿ ಹಾಳಿ, ಬಿಳಿ ಹಾಳಿ ಆ ಒಂದು ಕೈ ಡಾಕ್ಟರ್ ಕೈಯಾಗ ಒಯ್ದು ಕೊಟ್ಟಿವ್ರ ಆ ಪೇಷಂಟ್ ಆರಾಮ್ ಮಾಡ್ತದ.
ಹೆಂಗ ಸರ? ಏನ್ರಿಪ್ಪ? ಹೌದ್ ಹೌದು. ಹಾವ್
ಅದ್ರ ಮ್ಯಾಲ ಬರ್ದ್ರ ಗುಳಿಗೆ ದವಾ ಪವ ಸಿಗ್ತದ.
ಸಿಗ್ತದ.
ಅದೇ ಬಿಳಿ ಹಾಳಿ ಆ ಪೊಲೀಸ್ ಠಾಣದಾಗ ಸಿಗ್ತದ್ರ ಪೊಲೀಸರ ಕೈಯಾಗ ಆರೋಪಿದ್ದ ಮನುಷ್ಯನ ಆರೋಪಿ ಮಾಡ್ತದ, ನಿರೂಪಣೆ ಮಾಡ್ತದ.
ಮಾಡ್ತದ.
ಅದೇ ವಕೀಲರ ಕೈಯಾಗ ಕೊಟ್ಟಿರೋ ಒಂದು ಜಜ್ಮೆಂಟ್ ಕೊಡ್ತದ.
ಹಾವ್ ಹಾ
ಅದೇ ಬಿಳಿ ಹಾಳಿ ಕವಿಗಳ ಕೈಯಾಗ ಕೊಟ್ಟಿರೋ ಒಂದು ಹಾಡು ಹಾಕದ, ಒಂದು ಸಾಹಿತ್ಯ ಹಾಕದ.
ಹಾವ್
ಅದೇ ಬಿಳಿ ಹಾಳಿ ಒಯ್ದು ಹೋಟೆಲ್ದಾಗ ಕೊಟ್ಟಿವಿ ಅಂದ್ರ ಚೋಡಾದ ಚುಣಮುರಿ ಚೋಡಾ ಬಜ್ಜಿ ಕಟ್ಟಿ ಹೋಗದು ತಿಪ್ಪಿಗೆ ಬೀಳುದು ಹಾಕದ. ಹಿಂಗ ಮನುಷ್ಯನಿಗೆ ಬುದ್ಧಿ ಬೇಕು.
ಹೌದು. ಹಾವ್
ಬುದ್ಧಿ ಹೆಂಗಿರ್ತೈತಿಲ್ಲ ಆ ರೀತಿ ಗಳೆ ತಿರುಗ್ತದ.
ಹೌದ್.
ಆ ಯಾಕೆ ಮಾತು ಹೇಳ್ಬೇಕಾದ್ರ ಮೊದಲೆಲ್ಲ ಬುದ್ಧಿಗಳ ಜೀವಿಗಳ ಅದಾರ ಅಂತೇಳಿ ಹಿಂಗೆಲ್ಲಾ ದಗದಾಗ್ಯಾವ.
ಯಾಕ್ರಿಪ್ಪ? ಆಗ್ಯಾವ.
ಯಾವ್ಯಾವ ಟೈಮ್ ಏನೇನ ಮಾಡ್ಬೇಕು ಅನ್ನೋದು ಕೂನೈತಿ.
ಹೌದ್.
ಹಿರಿಯರ ಮಾತು ಕೇಳ್ಕೊಂಡು ಹೋಗ್ಬೇಕಾಗ್ಯದ.
ಹೌದ್.
ಆ ರೋಣಿ ಮಳೆ ಆಗಿ ಅಂದ್ರೆ ಗೋಧಿ ಬಿತ್ತರೆ ಗೋಧಿ ಬೆಳಿತಿದ್ದೇನ?
ಹಂಗ್ಯಾಕ್ ಬರ್ದಾರಪ್ಪ?
ಯಾವ ಟೈಮ್ಗೆ ಏನ್ ಮಾಡ್ಬೇಕು ಅದನ್ನೇ ಮಾಡ್ಬೇಕಾಗ್ಯದ ಅಂತಕ್ಕಂಥ ಮಾತನ್ನು ಹೇಳಿಕೊಂಡು ಆ ಈಗ ಪದ್ಯಗಳು ಎಲ್ಲಿ ನಡೆದಾವ?
ಹೌದ್. ಹೌದು. ಎಲ್ಲಿಗಿರಿಪ್ಪ?
ಅಕ್ಕ ಮಾಯಕ್ಕ ದೇವಿನ ಕರಿಲಾಕ ಬೀರದೇವ್ರು ಹೊಂಟಾನ.
ಹೊಂಟಾನ್.
ಆ ಮಾರ್ಗ ಎಲ್ಲಿ ನಡೆದ?
ಎಲ್ಲಿ ಸರ?
ಹಬ್ಬದ ಕಾರ್ಯಕ್ಕ ಬೀರದೇವರು ಬರ್ತಾನತಕ್ಕಂತ ಸ್ವಪ್ನ ಅಕ್ಕ ಮಾಯಕ್ಕ ಕಾಣ್ಲಕ್ಕ ಇದು ನಡೆದಾದ.
ಹೌದ್.
ಅಗಳೇ ಚಾಲಿಯಲ್ಲಿ ಹಾಡಿದೆವು.
ಎಲ್ರಿ ಸರ?
ಆ ಚಂದಾನಗಿರಿಯಾಗ ತಾಯಿ ಸೂರಮ್ಮ ದೇವಿ ಹಿಂಗೆಲ್ಲಾ ವಿಚಾರ ಮಾಡಿದ್ರ ಕಳವಿ ನಾರಾಯಣಗೌಡ ಜ್ಯೋತಿಷಿಯಾಗಿ ಬಂದಾನ.
ಹೌದ್.
ಬರಾಣ ಆ ತೊಟ್ಲಿನ ಎಲ್ಲಿಗೆ ಬರ್ತದ?
ಹಾ. ಎಲ್ಲಿಗಿರಿಪ್ಪ?
ಇದೇ ಯಾವ ಬೆಳಗಾವ ಜಿಲ್ಲೆ ರಾಯಬಾಗ ತಾಲೂಕಿನ ನಂದಿಕುರಳಿ ನಾಕಿ ಹಳ್ಳಿ ದಂಡಿಗೆ ಬರ್ತದ.
ಹಾ. ಹೌದ್.
ನಾಕಿ ಹಳ್ಳಕ್ಕೆ ಯಾವ ರೀತಿ ಅಕ್ಕವ ಮಾಯವ ಆಡೋಕೈತ ಬಂದ ಬೀರದೇವ್ರ ಪ್ರವೇಶ ಮಾಡ್ಕೋತಾರಂತಕ್ಕಂತ ಚಾಲ ಹೋಗ್ತದೇನ.
ಹೋಗ್ತದ.
ಚಾಲ ಒಂದು ದಂಡಿ ಹಿಡ್ದದ, ಪದ ಒಂದ ದಂಡಿ ಹಿಡ್ದದ, ಮಾರ್ಗ ಒಂದು ಲೈನ್ ಹಿಡ್ದದ.
ಒಟ್ಟ ಮೂರ್ ಲಾಡ್ ಹಿಡ್ದು.
ಆ ಮೂರು ಲೈನ್ ಹಿಡ್ದಾವ.
ಹೌದ್.
ನಾಳೆಗೆ ಮುಗಿತಾನೆ ಎಲ್ಲೆಲ್ಲಿ ಹೋಗ್ತದ ನೋಡೋಣ ಅಂತಕ್ಕಂತ ಮಾತನ್ನ ಹೇಳ್ಕೊಂಡು ಇಲ್ಲಿ ಸರ್ ನಮ್ಗೊಂದು ಮಾತು ಕೇಳ್ಯಾರ.
ಹೇಳಿಕೊಂಡು ಏನಪ್ಪ ಅದು?
ಏನ್ ಕೇಳ್ಯಾರ ಅಂದ್ರ, ತಾಯಿ ಸೂರಮ್ಮ ದೇವಿ ಆ ಕೂಸಿಗೆ ಒಂದು ಮುಸ್ಕಿ ಹಾಕ್ಯಾಳ.
ಏನ್ ಸರ? ಹೌದ್. ಹಾ.
ಆ ಯಾರೇ ಟಾವೆಲ್ ಮುಸುಕ ಹಾಕ್ತಾರ, ಕೊಂಚಿಗೆ ಮುಸುಕ ಹಾಕ್ತಾರ.
ಹೌದ್.
ಆ ಸೂರಮ್ಮ ದೇವಿ ಕೂಸಿಗೊಂದು ಮುಸ್ಕಿ ಹಾಕ್ಯಾಳ.
ಹಾ.
ಆ ಮುಸ್ಕದ ಹೆಸರು ಏನ ಅಂತ ಕೇಳ್ಯಾರ.
ಹೌದ್ ಹೌದ್ ಕೇಳ್ಯಾರಿ.
ಆ ಆ ನಮಗೆ ಎಷ್ಟು ಬರ್ತದ ಅಷ್ಟೇ ಪ್ರತಿಪಾದನೆ ಮಾಡ್ಬೇಕಾಗ್ಯದ.
ಹೌದ್.
ತಾಯಿ ಸೂರಮ್ಮ ದೇವಿ ಏಳು ಅರಿಬಿಯನ್ನ ಹಾಸಿ ನಾಲ್ಕು ಮೂಲಿಗೆ ನಾಲ್ಕು ತಂಬಿಗೆ ನೀರನ್ನು ತುಂಬಿಟ್ಟು ನಾಲ್ಕು ಎಡಿ ತಯಾರು ಮಾಡಿ ಮ್ಯಾಲ ಮೆತ್ತನ ಶಾಲ್ ಹೊಚ್ಚಾಳ.
ಹೌದ್. ಹೌದ್. ಹಾ.
ಹೊಚ್ಚಿದ್ರು ಅಂತ ದೈತ್ರು ಬಂದು ಬಂದ ಕೆರೆಯಿಂದ ಹುಟ್ಟಿ ಹದಿಮೂರು ಸಿನ ಕೂಸಿನ ತೊಟ್ಲ ನೆಲ ಬಿಟ್ಟು ಹೇಳಿಲ್ಲ.
ಹೌದ್. ಹೌದ್.
ನೆಲ ಬಿಟ್ಟು ಹೇಳಾರ್ದಾಗ ಅವಾಗ ತಾಯಿ ಸೂರಮ್ಮ ಹೇಳ್ತಾರ, ದೈತ್ರಂದ್ರೆ ಎಂತವ್ರು?
ಏನತ್ರಿಪ್ಪ? ಎಂತವ್ರು?
ಒಂದೇ ಊಟಕ್ಕೂ ಒಂದು ಒಕ್ಕಳ ಅನ್ನ ಒಂದು ಕ್ವಾಣ ತಿಂತಕ್ಕಂತ ದೈತ್ರು.
ಹೌದ್.
ಅಂತ ದೈತ್ರಿಗೆ ತೊಟ್ಲು ಹೇಳದಾಗಣ ಅವಾಗ ತಾಯಿ ಹೇಳ್ತಾರ, ಯವಾ ಈ ತೊಟ್ಲ ಕೈಯ ಚೇತಿ ಕುಡು ಒಯ್ತೀವಿ ಅಂದ್ರು.
ಹಾ. ಏನತ್ರಿಪ್ಪ? ಹೌದ್.
ಯಾಕೆ ತಾಯಿ ಸೂರಮ್ಮ ಮುತ್ತಿನ ಸರಗ ಮರಿ ಮಾಡಿ ಬೀರ ದೇವರಿಗೆ ಹರಕೆ ಕೊಟ್ಟಾಳ.
ಹಾ. ಹೌದ್. ಹೌದು.
ಯಪ್ಪ ಪಲ್ಲಕ್ಕಿ ಪದವಿ ಅಲ್ಲಿ ನಲ್ಲಕ್ಕಿ ಬಾನಾಗ್ಲಿ, ಸಾಲ ಸತ್ತಿಗಾಲಿ, ಮೇಲ್ ಕಳಸಾಲಿ, ವಡ್ಡಿ ವಾಲಾಗ ನಂದಾದೀಪ, ನಿನ್ನ ಮುಂದೆ ಚಂದಾಗಿ ವೈಭವದಿಂದ ಹಳ್ಳಿ ಹಳ್ಳಿಗೆ ಬಿಳಿ ಗುಡಿ ಬಿರಪ್ಪ ನಿಂದಾಗ್ಲಿ.
ಹಾ. ಹೌದ್.
ಯಾವಾಗ ಈ ಮುತ್ತಿನ ಸೆರಗ ಮರಿ ಮಾಡಿ ನಿನಗೆ ಭಾಷೆ ಹರಕೆ ಕೊಟ್ಟಿನಂದ ಕಾಲಕ್ಕ ಇದೇ ಮುತ್ತಿನ ಸೆರಗದಾಗ ನಿನ್ನ ಸದರ ಜಗತ್ತಿಗೆ ಮೆದ ಹೋಲೆತ್ತಂತಕ್ಕಂತ ಮಾತನ್ನು ಹೇಳ್ಯಾಳ.
ಹೌದು. ಹೌದ್.
ಇಟ್ಟು ನಮಗ್ ಕೂನದ ಆ ಮುಸ್ಕಿನ ಹೆಸರು ಹಿಂಗೈತಿ ಅಂತಕ್ಕಂತ ಎಲ್ಲಾ ಕಡೆ ಪ್ರಚಲಿತ.
ಹಾ.
ಆ ಈ ಮಠದಾಗ ಹಿಂಗಿತ್ತ ನಾನೇ ಅದಕ್ಕೆ ತಕರಾರಿಲ್ಲ ನಂದು.
ಹೌದ್ ಹೌದ್.
ಆ ಅವ್ರೊಂದು ಕೇಳ್ಯಾರ ಅಂದ್ರೆ ನಾವೊಂದು ಕೇಳಬೇಕೇ ಅದ.
ಏನ್ ಕೇಳಿದ್ರಿಪ್ಪ?
ನಾವ್ಯಾನು ಕೇಳುದಿಲ್ಲ.
ಹಾ.
ಒಂದ್ ವಿಷಯ ಬಳಕೆ ಮಾಡ್ದದ ನಿನ್ನೆ ಜಾತ್ರೆಗೆ ಅದ.
ಹೌದು.
ಎಲ್ಲಿ?
ಎಲ್ಲಿ ಸರ?
ಕೆರೂರು ಮಲ್ಕಾರ ಸಿದ್ಧ ಯಲ್ಪರಟ್ಟೆ ಸಿದ್ದನ ಜಾತ್ರೆ ಆಗ್ಯದ.
ಆಗ್ಯಾವ.
ಹೌದಾ?
ಹೌದ್.
ಯಲ್ಪಾರಟ್ಟೆ ಸಿದ್ಧ ಕೆರೂರು ಮಲ್ಕಾರ ಸಿದ್ಧ ಯಾರ ಮಕ್ಕಳು? ತಾಯಿ ಜನ್ನಾದೇವಿ ಮಕ್ಕಳು.
ಹೌದ್.
ಈ ಕಡೆ ಜನ್ನವತಿಯು, ಆ ಕಡೆ ರೇಬುಕವತಿಯು.
ಹೌದ್.
ಹೌದಾ?
ಹೌದ್.
ಚೌಡಲ ಮುತ್ಯಾನವತಿಯು, ಹೊನ ಕೃಷ್ಣಪ್ಪ ಗೌಡ್ನು ಅತ್ತಿಯವ್ರ ಅಪ್ಪಗ.
ಹೌದ್.
ಅವಾಗ ಈ ಕಡೆ ಬಂದ ಕರೆಯಿಂದ ಕರ್ಲ ಹೊಂಡ ಬೀರ್ಲಿಂಗನ ಕೃಪಾ ಆಶೀರ್ವಾದದಿಂದ ಯಾರು ಅರಣ್ಯ ಸಿದ್ಧ ಮಲಕಾರ ಸಿದ್ಧ ಜನ್ಮೆತ್ತಿ ಬಂದು ಎಲ್ಲಿ ಆಗ ಬೆಳತಾನ ಚಂತಾನ ಕಟ್ಟಿದ ಎಲ್ಲಿ ದ್ವಾರ ಬಾಗಿಲು ಗುಡಿ ಯಾರ್ದು?
ಹೌದ್. ಎಲ್ಲಿ ಸರ? ಯಾರ್ದು?
ಕೊಡೋಲಿ ವಿಠಲ್ ದೇವ್ರ ಗುಡಿ ಬೀಳ್ತಿತ್ತು.
ಹೌದ್.
ಆ ಸಮಯದಲ್ಲಿ ಅರಣ್ಯ ಸಿದ್ಧ ಮಲಕಾರ ಸಿದ್ಧ ಗುಡಿ ಸ್ಥಾಪನೆ ಮಾಡಿ ಅಲ್ಲಿರ್ತಕ್ಕಂತ ಕನ್ನೇರಿ ರಾಕ್ಷಸನ ಕರ್ಕೊಂಡು ಬಂದು ಕೆಮಲಾಪುರ ಬಾಯಿ ದಂಡಿಗೆ ಹಾದಿಗೆ ಅಕ್ಕಿ ಅಕ್ಕಿ ಪ್ರಾಣ ಕೂಡ ಒಂದು ಮಾತು ಕೇಳತ್ತ.
ಹೌದ್. ಹೌದ್. ಏನತ್ರಿಪ್ಪ?
ನನಗೊಂದು ಯಾನ್ರ ಚಾರ್ಜ್ ಕೊಡ್ರಿ.
ಹಾ.
ಯಾಕ ಹೊಲಕ್ಕ ನೀ ಏನ್ ಚಿಂತೆ ಮಾಡಬೇಡ, ನೀನು ನಿವಾಳಿಕೆ ಕೊಡ್ತಿತ್ತ ನಿವಾಳಿಕೆ ಕೊಟ್ಟಾರ.
ಕೊಟ್ಟಾರ.
ಹಿಂಗ ಚಾರ್ಜ್ ನಡೆದ ಈ ಕಡೆ ಜನ್ನವತ್ತಿವ, ಆ ಕಡೆ ರೆಬಕವತ್ತಿವ.
ಹೌದ್.
ಆ ರೆಬಕಾದೇವಿ ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಗುಂದಗಿ ಒಳಗೋದಾಳ.
ಹಾ. ಹೌದ್.
ಮತ್ತ ಆಗಲೇ ನಮ್ಮ ಸರ್ ಹೇಳ್ರು, ಮನುಗುಳಿ ಸ್ವಾಮಣ್ಣೂರಾಗ ಯಾನು ಕಲ್ಲಿನ ಬಸವಣ್ಣ ಕಬ್ಬು ತಿನ್ಸಾಳ ದಾನಮ್ಮ ದೇವಿ ಅಂತೇಳಿ.
ಏನತ್ರಿಪ್ಪ? ಹಾ. ಏನ್ರಿಪ್ಪ? ಹಾ.
ಅದೇ ಮನುಗುಳಿಯಾಗು ರೆಬಕವ ಇದಾಳ.
ಅದ.
ಆ ಮೊದಲು ಆ ಕಡೆದಿಂದ ಈ ಕಡೆ ಬಂದಾಳ, ಈ ಕಡೆ ಹೋಗಿ ಆ ಕಡೆ ಹೋಗ್ಯಾಳ. ಇದೊಂದು ಮಾತು ಬೇಕಾಗಿತ್ತು ನನಗೆ.
ಹ್ಮ್.
ಆ ಆ ಕಡೆದಿಂದ ಈ ಕಡೆ ಬಂದಾಳ, ಈ ಕಡೆದಿಂದ ಆ ಕಡೆ ಹೋಗ್ಯಾಳ.
ಹಾ. ಹೌದಾ?
ಯಾಕಂದ್ರೆ ಕೆಲವೊಂದು ಮಂದಿ ಬರೇ ಈ ಕಡೆ ಆ ಯಾವಾಗ ಆರತಿ ಮಾಡ್ರ ಆಸ್ತಿ ತಗೊಂಡ್ರ ಧರ್ಮದ ಆಸ್ತಿ ಏ ಇದು ದಕ್ಕಾಗಿಲ್ಲ ಅಂದ ಕಾಲಕ್ಕೆ ಈ ಕಡೆ ಬಂದಾರ ಅಂತ ಹೇಳ್ತಾರ.
ಹಾ.
ಈ ಕಡೆ ಬಂದವ್ರ ಈ ಕಡೆ ಉಳ್ಕೊಂಡಾಳ. ತಾಯಿ ಜನ್ನವದೇವನು ಎಲ್ಲಿದಾಳ?
ಎಲ್ರಿಪ್ಪ?
ಅರಣ್ಯ ಸಿದ್ದನ ಗುಡಿ ಹಿಂದೆ ಅದಾಳ.
ಅದಾಳ.
ಬಾಲ್ದಂಡಿನವ್ರು ಆಕಿ ಪೂಜೆ ಮಾಡ್ತಾರ.
ಹಾ.
ಎಲ್ಲ ವಿಷಯಗಳದಾವು.
ಅದಾವು.
ಇಲ್ಲಿ ಆ ಯಾರು ತಾಯಿ ರೆಬಕಾದೇವಿ ಆ ಕಡೆ ಹೋಗಿ ಈ ಕಡೆ ಬಂದಾಳ, ಈ ಕಡೆ ಹೋಗಿ ಆ ಕಡೆ ಬಂದಾಳ. ಆ ಕಡೆ ಹೋಗ್ಬೇಕಾದ್ರೆ ಕಾರಣ ಏನಿತ್ತು?
ಹಾ.
ಬೀರದೇವ್ರ ಕೆಲವೊಂದು ಜಗತ್ತಿನಾಗ ಮಠ ಮನೆ ಎಲ್ಲಾ ತಿರುಗಾಡನ್.
ಹಾ.
ಅಮೋಘ ಸಿದ್ಧ ಮುತ್ಯಾನು ಸಾಕಷ್ಟು ಕಡೆ ವೈಭವ ಐತಿ.
ಐತಿ.
ಒಂದೊಂದು ದೇವ್ರು ಒಂದೊಂದು ಭೂಮಿಗೆ ಹೋಗ್ಬೇಕಾದ್ರೆ ಒಂದು ಋಣಾನು ಬಂದಬೇಕು.
ಹಾ.
ಇವತ್ತು ಕಬ್ಬೂರಕ್ಕ ನಾಗ ಯಾರು ನಮ್ಮ ಹಿರೇ ಕುರುಬರ ವಸ್ತಿಗೆ ಬರ್ಬೇಕಾದ್ರೆ ಒಂದು ಕಾರಣ ಅದ.
ಹಾ.
ಆ ಕಾರಣದಿಂದ ಭಗವಂತ ಇಲ್ಲಿ ಬಂದಾನ.
ಹಾ.
ಆ ದಿನ ಬರ್ತಾನೆ ಹಿಂಗ ವಿಷಯ ಐತಿ.
ಏನಿಲ್ರಿಪ್ಪ. ಹೌದು.
ಅದಕ್ಕೆ ಇದೊಂದು ಮಾತು ಕೇಳಿವು. ಬಹಳ ಒಳ್ಳೆ ಕಲಾವಿದರದಾರ, ಅನುಭವಿ ಕಲಾವಿದರ ಹೇಳ್ರವ್ರು.
ಹೌದು.
ಆ ಹೇಳ್ರಿ, ನಮ್ಮ ಕಡೆ ಒಂಟ ಭಾಷೆ ಹೋಗ್ತದ. ನೀವು ಒಂಟ್ರಿ ಮಾತಾಡ್ರಿ, ಅನ್ರಿ ಮಾತಾಡ್ರಿ, ನಿಮಗೆ ಮಾತ್ರ ನಾವು ಮರ್ಯಾದೆ ಕೊಟ್ಟೇ ಮಾತಾಡ್ತೀವಿ.
ಹೌದು. ಹಾ.
ಆ ನೀವ್ ಯಾನ್ ಹತ್ತೀರಿ ಅನ್ರಿ ನಮಗ.
ಅನ್ರಿ.
ಹಾ, ನೀವ್ ಯಾನ್ ನಮಗ್ ಬೇದ್ರ ನಮ್ಗೆ ಏನ್ ಚುಚ್ಚಂಗಿಲ್ಲ.
ಇಲ್ಲ.
ನಮ್ಮಲ್ಲಿದ್ದ ಜ್ಞಾನ ನಾವು ಬಳಕೆ ಮಾಡೋದದ, ನಿಮ್ಮಲ್ಲಿದ್ದ ಜ್ಞಾನ ನೀವು ಬಳಕೆ ಮಾಡೋದದ.
ಹೌದು.
ಆ ನೀವೊಂದು ನನಗೊಟ್ಟ ಕರಗಂದ ನಿನಗ ಕ ನಾ ಏನ್ ಕರಗಂಗಿಲ್ಲ, ಕ್ಯಾಂಪ್ಗಾಗಂಗಿಲ್ಲ.
ಹೌದು. ಹೌದು.
ಬಹಳ ಒಳ್ಳೆಯ ಅನುಭವಿ ಕಲಾವಿದರಿ.
ಹೌದು.
ಆ ಸಾಕಷ್ಟು ತಮ್ಮದು ಹೆಸರದ.
ಹೌದ.
ಹೆಸರಿನ ಮೇಲೆ ಇವತ್ತು ಜಗತ್ತು ಸಾಗೋದದ. ಈ ಬಹು ಬಂದದಾಗ ಯಾವಾಗ ಟಪ್ ಅದೈತಿ ಹೇಳಕ್ ಬರಂಗಿಲ್ಲ.
ಸಾಗುದದ. ಹೌದು.
ಯಾಕಂದ್ರ ನಮ್ಮ ಕಬ್ಬೂರು ಗುರುನಾಥ್ ಸರ್ ಜೋಡಿ ಅವರು ನಾವು ಬಹಳಷ್ಟು ಕಾರ್ಯಕ್ರಮ ಈ ಭಾಗದಾಗ ಇಲ್ಲಿ ಭಾಗ ಈ ಕಬ್ಬೂರ್ಕ ಮಾಡ್ಲಿಕ್ಕತ್ತೆ ಒಂದ್ ಇಪ್ಪತ್ತು ಸರಿ ಆಗಿರ್ಬೇಕು ನಮ್ಮ ಕಾರ್ಯಕ್ರಮ.
ಹ್ಮ್.
ಸಾಕಷ್ಟು ಬಾರಿ ಕಾರ್ಯಕ್ರಮ ಎಲ್ಲಾ ಬೇಕಾದ ಕಡೆ ಎಲ್ಲಾ ಕಡೆ ಕಾರ್ಯಕ್ರಮ ಮಾಡಿವು.
ಹೌದು.
ವಿಜಯನಗರಕ್ಕೆ ಮಾಡಿದೀವು, ಹುಕ್ಕೇರಿ ಮಾಡಿದೀವಿ, ಎಕ್ಕಲೆಲ್ಲ ಸಾಕಷ್ಟು ಅಡ್ಡಾಡಿದೀವು. ಅದು ಭಗವಂತ ಬೀರದೇವರ ಅಮೋಘಸಿದ್ಧನ ಕೃಪಾ ಆಶೀರ್ವಾದ, ಭಂಡಾರ ಆಶೀರ್ವಾದ ಇತ್ತ ಜಗತ್ತಿನಾಗ ಗಾಡಿ ಹೋಗ್ತದ.
ಅಡ್ಡಡಿ. ಹೌದು.
ನಮ್ಮ ಜೋಡಿ ಇದ್ದವ್ರು ಎಲ್ಲಾರು ಮುಗಿಯಾವ್. ನನಗೂ ಐವತ್ತೆರಡು ವಯಸ್ಸೀಗ. ಆ ನೋಡ್ಲಾಕ್ ಶರೀರ ಸಣ್ಣದಿಟ್ಟನ ದೇವ್ರ ಹಾಫ್ ಸೆಂಚುರಿ ಆಗ್ಯಾವ.
ಹ್ಮ್. ಹಾಫ್ ಸೆಂಚುರಿ ಆಗ್ಯಾವ. ಹೌದು.
ಇನ್ನ ಹಿಂಗ ಜಗ್ಲಿ ಅಂತಕ್ಕಂತ ಆಸೆ ಅದ.
ಅದ.
ಭಗವಂತನ ಮೇಲೆ ವಿಶ್ವಾಸ ನಂಬಿಕೆನ ಇಟ್ಕೊಂಡು ಯಾವ ರೀತಿ ಆ ಕಾಡುದ್ರ ಭೂಮಿ ಕೊದಲಿಗೆ ನಂದನವದಾಗ ಅಂತರ್ಲೆ ತೊಟ್ಲಿದ್ದ ಕಾಲದಾಗ ಕೈಕಾಲು ಬಿಚ್ಚಿ ಬೀರದೇವ್ರು ಯಾವ ರೀತಿ ಆಡ್ತಿದ್ದ, ಅಕ್ಕಮಾಯಕ್ಕ ದೇವಿ ಯಾವ ರೀತಿ ಹೋಗಿ ಆ ಬೀರದೇವ್ರ ಕೈವೇಶ ಮಾಡ್ಕೋತಾರಂತಕ್ಕಂಥದ್ದು ನಾಲ್ಕೇ ನಾಲ್ಕು ನುಡಿ ಚಾಲ್ ಹಾಡಿ ಉಭಯ ತಂಡಕ್ಕೆ ಪಾಳೆ.
ಇಟ್ಟುಕೊಂಡು ಹಾ. ಹೌದು. ಹೌದು. ಹಾಡಿ ಕೊಟ್ಬಿಡ್ರಿ.
ಹಲೋ. ಶಿರಾಡೋಣ.